ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬಂದು ಆವಿಗೆ ಬಂದು ಇವಾಗ ಸಂಜೆ ಬ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ ಸುಮ್ಮನೆ ಸಂಜೆ ಬ್ಲಾಗ್ ಅಂತ ಅಷ್ಟೇ. ಏನು ಸಂಜೆ ಆದಮೇಲೆ ಅಡುಗೆ ಕೆಲಸ. ಇವತ್ತು ಅಡುಗೆ ಕೆಲಸ ಏನಪ್ಪ ಅಂತಂದರೆ ರೈಸ್ ಮಾಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಸಾಂಬಾರಿದೆ. ಒಂದಲ್ಲ ನಂಗೆ ಎರಡು ಸಾಂಬಾರಿದೆ ಇವತ್ತು. ಬೆಳಗ್ಗೆ ಬೇಳೆ ಮತ್ತು ಸೀಮೆ ಬದನೆಕಾಯಿಗೆ ಸಾಂಬಾರು ಮಾಡಿದ್ದೆ. ಈಗ ಅಮ್ಮ ಸ್ವಲ್ಪ ಹುಳ್ಳಿ ಬಸ್ ಸಾಂಬಾರು ಕೊಟ್ಟು ಕಳಿಸಿದ್ದಾರೆ. ಅದಕ್ಕೆ ನಂಚ್ಕೊಳ್ಳೋಕ್ಕೆ ನಾನು ಅದಕ್ಕೆ ಬಂದು ಇದು ದಪ್ಪ ಮೆಣಸಿನ್ಕಾಯಿ ಇದೆಯಲ್ಲ, ನಮ್ಮ ಆಲ್ಮೋಸ್ಟು ಮಾಮೂಲಿ ಮೆಣಸಿನ್ಕಾಯಿ ಇದೆಯಲ್ಲ, ಬಜ್ಜಿ ಮೆಣಸಿನ್ಕಾಯಿ ತಿನ್ನೋಕ್ಕಲ್ಲ, ಗ್ಯಾಸ್ಟ್ರಿಕ್ ಅಂತ. ಅದಕ್ಕೆ ಸಣ್ಣ ಇದು ಇದ್ರ ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ. ಹಾಗೆ ಎಣ್ಣೆ ಇದು ಮಾಡಿದೆ. ಇದನ್ನು ಸೈಡಿಗೆ ಚಳಿ ವೆದರ್ಗಂತೂ ಏನಾರು ತಿನ್ನಬೇಕು ಅಂತ ಅನ್ನಿಸ್ತಾನೆ ಇತ್ತು. ನನಗಂತೂ ಚಳಿ ಎಷ್ಟೇ ಡಯಟ್ ಇರಲಿ, ನಾನು ಎಷ್ಟೇ ಡಯಟ್ ಇರಲಿ, ಚಳಿಗಾಲ ಬಂತು ಅಂದರೆ ನನಗಂತೂ ಆ ಬಾಯಿ ಚಪ್ಪಲ ಅಂತೂ ನಾನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಆಲ್ಮೋಸ್ಟ್ ನಾನು ಡಯಟಲ್ಲಿ ಇದ್ದೀನಿ, ಡಯಟಲ್ಲಿದ್ದರೂ ಬಾಯಿ ಚಪ್ಪಲ ಅಂತ ಅನ್ನೋದು ಇದ್ದೇ ಇರುತ್ತೆ. ಅದು ಚಳಿ ವೆದರ್ಗೆ ಎಲ್ಲರೂ ಅಷ್ಟು ಮಳೆಗಾಲದಲ್ಲಿ ಹೆಂಗಾರ ಕಂಟ್ರೋಲ್ ಮಾಡ್ಕೊಬಿಡೋದು, ಅದು ಚಳಿಗಾಲದಲ್ಲಿ ಆಗಲ್ಲ. ಇವತ್ತು ಹಾಗೆ ಮಂಗಳವಾರ ಸ್ವಲ್ಪ ಹಾಗೆ ನಮ್ಮ ಮನೇಲಿ ಸ್ವಲ್ಪ ಮನೆ ಕ್ಲೀನಿಂಗ್ ಇತ್ತು. ನಿನ್ನೆ ಮೊನ್ನೆಯಿಂದ ಫುಲ್ ಮನೆ ಕ್ಲೀನಿಂಗ್ ಆಯಿತು. ಯಾಕೆಂದರೆ ನಾಳೆ ಒಂದು ಪೂಜೆ ಮಾಡಿಸೋಣ ಅಂದ್ಕೊಂಡಿದ್ದು. ಆಲ್ಮೋಸ್ಟು ನಂಗೆ ಸ್ವಲ್ಪ ಹುಷಾರಿದ್ದಿಲ್ಲ, ಹಾಗಾಗಿ ಮನೇಲಿ ನವಗ್ರಹ ಶಾಂತಿ ಮಾಡಿಸಿ ಅಂತ ಹೇಳಿದರು. ಅದಕ್ಕೆ ನವಗ್ರಹ ಶಾಂತಿ ಮಾಡಿಸೋಣ ಅಂತ ಅಂದ್ಕೊಂಡ್ವಿ. ಅದು ಮನೇಲಿ ಒಂದು ಸಣ್ಣ ಪುಟ್ಟ ಹೆಣ್ಮಕ್ಳದ್ದು ಇದ್ದೇ ಇರುತ್ತಲ್ಲ, ಹಾಗಾಗಿ ಮನೇಲಿ ಮಾಡಲಿಕ್ಕಾಗಲಿಲ್ಲ ಇವತ್ತು. ಸ್ವಲ್ಪ ಕ್ಯಾನ್ಸಲ್ ಆಯಿತು ಅದು ಮಾಡಲಿಕ್ಕೆ. ಮತ್ತು ಹಾಗೆ ಬಂದು ಇವಾಗ ಬಜ್ಜಿ ಬೋಂಡ ಮಾಡ್ಕೋತಾ ಇದ್ದೀನಿ. ಒಳ್ಳೆ ಟೇಸ್ಟಿ, ಒಳ್ಳೆ ಚೆನ್ನಾಗಿರುತ್ತೆ ಮಾತ್ರ. ಅದೇ ಹೇಳಿದೆ, ಏನಾದರೂ ಒಂದು ಚಳಿಗಾಲದಲ್ಲಂತೂ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಬಾಯಿ ಚಪ್ಪಲ. ಎಷ್ಟು ನಾವು ಮೆಡಿಷನ್ನು ಎಲ್ಲ ತಗೊಂತೀನೋ ಅದಷ್ಟು ಇಲ್ಲಿ ಮಾಡಿ ಬಿಸಾಕ್ತೀನಿ ಅಷ್ಟೇ. ಸುಮ್ಮನೆ ಅದ್ರಲ್ಲಿ ಬೇರೆ ಡಾಕ್ಟ್ರಿಗೆಲ್ಲ ದುಡ್ಡು ಕೊಟ್ಟು ಕೊಟ್ಕೊಂಡು ನಮ್ಮ ಮನೇಲಿ ಅದೇ ಬೈತಾರೆ ಎಲ್ಲರೂ, ನೀನು ಯಾಕೆ ಡಯಟ್ ಮಾಡ್ತೀಯ, ನೀನು ಯಾಕೆ ಸಣ್ಣ ಆಯ್ತೀಯ, ಮತ್ತೆ ತಿನ್ನಬಾರ್ದೆಲ್ಲ ತಿಂತೀಯ, ಮತ್ತೆ ಯಾಕೆ ಡಯಟು ಅನ್ನೋ ಒಂದು ಇದು ಹೇಳ್ತೀಯ ಮನೇಲಿ, ಡಯಟು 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 ಅಂತಂತ ಹೇಳ್ತೀಯ, ತಿಂತ ಇರ್ತೀಯ, ಯಾಕೆ ಡಯಟು ಅಂತಂತಾರೆ. ಆಲ್ಮೋಸ್ಟ್ ಚಳಿ ವೆದರ್ಗೆ ಎಲ್ಲರಿಗೂ ಅಲ್ವಾ ಫ್ರೆಂಡ್ಸ್, ಆಲ್ಮೋಸ್ಟ್ ಚಳಿಗಾಲ ಅಂದಮೇಲೆ ಪ್ರತಿಯೊಬ್ಬರಿಗೂ ಏನಾರ ತಿನ್ನಬೇಕು ಅಂತ ಅನ್ನಿಸ್ತದೆ. ನಿಮ್ಗೆ ಅನ್ಸಲ್ವಾ ಹೇಳಿ? ನಿಮ್ಗೆ ಅನ್ಸಲ್ವಾ? ನಿಮಗೂ ತಿನ್ನಬೇಕು ಅಂತ ಅನ್ನಿಸ್ತದೆ. ಹಾಗೆ ನನಗಂತೂ ಮಸ್ತು ಗೋಬಿ, ಪಾನಿಪುರಿ ಬಿಸಿ ಬಿಸಿಯಾಗಿ ಏನೇ ಕೊಟ್ಟರು ಮಸ್ತಾಗಿ ತಿಂತೀನಿ. ನಾನ್ ವೆಜ್ ಒಂದು ಬಿಟ್ಟು ವೆಜ್ ಏನು ಕೊಟ್ಟರು ತಿಂತೀನಿ. ಆಲ್ಮೋಸ್ಟ್ ಈ ಚಳಿ ವೆದರ್ಗೆ ಇನ್ನೊಂದು ಒಳ್ಳೆ ಕಾಂಬಿನೇಷನ್ ಏನು ಗೊತ್ತಾ, ತುಂಬ ಚಳಿ, ಒಂದು ಒಳ್ಳೆ ಐಸ್ ಕ್ರೀಮು, ಲಾಂಗ್ ಡ್ರೈವು ಸಖತ್ತಾಗಿರುತ್ತೆ ಅಲ್ವಾ? ಮಾತಾಡ್ತಾ ಮಾತಾಡ್ತಾ ಸೀಸ್ಬಿಟ್ಟೆ ನೋಡ್ರಿ. ಹಿಂಗೆ ಹಿಂಗೆ ನಾವು ಹೆಣ್ಮಕ್ಳು ಮೊಬೈಲ್ ಇಟ್ಕೊಂಡ್ರೆ ಏನು ಗತಿ ಆಗುತ್ತೆ ಅನ್ನೋದಕ್ಕೆ ಇದೇ ಉದಾಹರಣೆ ನೋಡ್ರಿ. ಮೊಬೈಲಲ್ಲಿ <laughs> ಮಾತಾಡ್ತಾ ಮಾತಾಡ್ತಾ ಮೊಬೈಲಲ್ಲಿ ಬೋಂಡನ ಬಜ್ಜಿನ ಸೀಸ್ದೆ. ಇದು ನನ್ನ ಕೆಲಸ. ಏನು ಮಾಡ್ತೀರಾ ಹೇಳಿ? ಈ ಮೊಬೈಲ್ಗೆ ಅಡಿಕ್ಟ್ ಆಗ್ಬಿಟ್ಟು ಬೇಡಪ್ಪ ಬೇಡ ರೋದನೆ. ಇದನ್ನು ನಮ್ಮ ಮನೆಯವ್ರಿಗೆ ಕೊಟ್ಟರೆ ಮೊಖ ಮೊಖಕ್ಕೆ ಹೊಡಿತಾರೆ ಅಷ್ಟೇ. ಇದನ್ನು ಯಾರಿಗೂ ಕೊಡಲ್ಲ, ನಾನು ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಯಾರಪ್ಪ ಕೊಟ್ಬಿಟ್ಟು ಮೊಕ್ಕ ಉಗ್ಗಿಸ್ಕೊಳ್ಳೋದು ಅವ್ರ ಕೈಲಿ.
ಮೊಬೈಲ್ ಮೊಬೈಲ್ ಹುಚ್ಚು ನಿಮಗೆ ಅಂತಾರೆ ಅಲ್ಲ. ಆಲ್ಮೋಸ್ಟ್ ಎಲ್ಲರ ಮನೇಲಿ ಇದೇನೆ ಆಗೋದು. ಅಡುಗೆ ಮನೇಲಿ ಏನಾರು ಇಟ್ಬಿಟ್ಟು ಏನಾರು ಒಂದು ಅಧ್ವಾನ ಮಾಡ್ಕೊತೀವಿ, ಮತ್ತೆ ಚೆನ್ನಾಗಿ ಮನೆಯವ್ರ ಕೈಲಿ ಉಗಿಸ್ಕೊಂತೀವಿ. ಮೊಬೈಲ್ ಹುಚ್ಚಿಟ್ಕೊಂಡಿದೆ ನಿಮಗೆ, ಏನು ಮಾಡ್ತೀರಾ, ಹಾಗೆ ಹೀಗೆ ಹೀಗೆ ಸಿಟ್ಟಲ್ಲಿ ಒಂದೊಂದು ಒಂದೊಂದು ಚೆನ್ನಾಗಿ ಭಾಷಣ ಬಿಗಿತಾರೆ. ಸಿಕ್ಕಿದೆ ಇಂಥ ಟೈಮಲ್ಲಿ ಸಿಗೋದೇ ಚಾನ್ಸ್ ಅವ್ರಿಗೆ, ಚೆನ್ನಾಗಿ ಭಾಷಣ ಬಿಗಿತಾರೆ. ನಾವು ಮಾಡೋ ಎಡವಟ್ಟುಗಳಿಗೆ ಚೆನ್ನಾಗಿ ಉಗಿಸ್ಕೊಳ್ಳೋದು. ನೋಡ್ರಿ, ಈಗ ನಾನು ಫೋನ್ ಅಂದ್ಕೊಂಡು ಇಲ್ಲಿ ತುಂಬ ಎಣ್ಣೆ ಕಾದಿತ್ತು, ಹಾಕಿದೆ ಬಜ್ಜಿ. ಒಳ್ಳೆ ಬೆಸ್ಟು. ನಾನು ಆಲ್ಮೋಸ್ಟು ನಾನು ಚಳಿಗಾಲದಲ್ಲಿ ಸಿಕ್ಕಾಪಟ್ಟೆ ಐಸ್ ಕ್ರೀಮ್ ತಿಂತೀನಿ ಆಯಿತಾ. ಹೆವಿ ಕೋಲ್ಡ್ ಮಾಡ್ಕೋತೀನಿ. ನನಗೆ ಐಸ್ ಕ್ರೀಮ್ ಅಂದರೆ ಬೆಸ್ಟ್ ಇಷ್ಟ. ಯಾಕೆ ಅಂದರೆ ಚಳಿಗಾಲ, ಚಳಿ ಚಳಿಗೂ ಐಸ್ ಕ್ರೀಮು ವಾವ್ ಸಖತ್ತಾಗಂದ್ರೆ ಸಖತ್ತಾಗಿರುತ್ತೆ. ನಿಮಗೂ ಇಷ್ಟನಾ? ನಿಮ್ಗೆ ಯಾರಿಗೆ ಐಸ್ ಕ್ರೀಮ್ ಇಷ್ಟ ಚಳಿಗಾಲದಲ್ಲಿ ಅಂತ ಕಮೆಂಟ್ ಮಾಡಿ. ನನಗಂತೂ ಐಸ್ ಕ್ರೀಮ್ ಅಂದರೆ ತುಂಬ ತುಂಬ ಇಷ್ಟ. Almost ice cream long drive, ನೈಟಲ್ಲಿ ice cream ತಿಂದು ಲಾಂಗ್ ಡ್ರೈವ್ ಹೋಗ್ಬೇಕು. ಅದು ಸಖತ್ ಅಂದರೆ ಸಖತ್ತು ಎಮ್ಮಿ, ಸಖತ್ ಮಜಾ ಕೊಡುತ್ತೆ ಅದು. ಒಂದೊಳ್ಳೆ ಜರ್ಕಿನ್ನು, ಒಂದೊಳ್ಳೆ ಐಸ್ ಕ್ರೀಮ್ ತಿನ್ಕೊಂಡು ಒಂದು ಲಾಂಗ್ ಡ್ರೈವ್ ಹೋಯ್ಕೊಂಡಿದ್ರೆ ಆಹಾ ಸ್ವರ್ಗ. ನಿಮ್ಗೆ ಯಾರಿಗಿಷ್ಟ ಹೇಳಿ? ಇಷ್ಟ ಆದ್ರೆ ಕಮೆಂಟ್ ಹಾಕಿ ಆಯಿತಾ. ನನ್ನ ಈ ವಿಡಿಯೋ ಆಲ್ಮೋಸ್ಟ್ ಮಸ್ತಾಗಿರುತ್ತೆ ಅಲ್ಲ ಫ್ರೆಂಡ್ಸ್. ಅಲ್ಲಿ ಕೆಲವರು ಎಂಜಾಯ್ ಮಾಡ್ತಾರೆ ಇದನ್ನು. ಆಲ್ಮೋಸ್ಟ್ ನಾನಂತೂ ತುಂಬ ಎಂಜಾಯ್ ಮಾಡ್ತೀನಿ. ಮಳೆ ಚಳಿಗಾಲದಲ್ಲಂತೂ ನಾನು ಇದೊಂದು ಸಣ್ಣ ಸಣ್ಣ ವಿಷಯನ ತುಂಬಾ ಎಂಜಾಯ್ ಮಾಡ್ತೀನಿ. ಆಲ್ಮೋಸ್ಟ್ ನಂಗೆ ಲಾಂಗ್ ಡ್ರೈವ್ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಆಲ್ಮೋಸ್ಟ್ ನನಗೆ ಸುಮಾರು ಟೈಮ್ ಆಯಿತು ನಾನು ವೈಟಿ ಮಾಡಿಕೊಂಡು ಲಾಂಗ್ ಡ್ರೈವ್ ಅನ್ನೋದೇ ಮರ್ತೋಗ್ಬಿಟ್ಟಿದ್ದೀನಿ ನಾನು. ಸ್ಟಾರ್ಟ್ ಮಾಡ್ಕೋಬೇಕು, ಇಲ್ಲ ಅಂದರೆ ನಾನು ವಾರಕ್ಕೆ ಒಂದಿನನಾದ್ರು ಲಾಂಗ್ ಡ್ರೈವ್ ಹೋಗ್ತಿದ್ದೆ. ಆಲ್ಮೋಸ್ಟ್ ಲಾಂಗೇ ಜಾಸ್ತಿ ಹೋಗೋದು, ಹತ್ರದಲ್ಲಿ ಎಲ್ಲೂ ಹೋಗಲ್ಲ. ಮಾದೇಶ್ ಬೆಟ್ಟಕ್ಕೆ ಹೋದರೂ ಬೈಕಲ್ಲೇ, ನಾವು ಹಾಸನ್ ಬೇಲೂರು ಆ ಕಡೆ ಹೋದರೂ ಬೈಕಲ್ಲೇ, ಆಲ್ಮೋಸ್ಟ್ ಎಲ್ಲೋದ್ರೂ ಬೈಕಲ್ಲೇ ನಾನು ಜಾಸ್ತಿ ಜರ್ನಿ ಇಷ್ಟಪಡೋದು. ಬಸ್ಸು ಸ್ವಲ್ಪ ನಂಗೆ ಆಗ್ಬರಲ್ಲ, ಕಾರಂತೂ ಒಟ್ಟು ಆಗ್ಬರಲ್ಲ. ಕಾರಲ್ಲಿ ಒಂದು ಸ್ವಲ್ಪ ದೂರ ಹೋದ್ರೇ ನಾನು ವಾಮಿಟ್ ಮಾಡ್ಕೊಂಬಿಡ್ತೀನಿ. ಬಸ್ಸಲ್ಲೂ ಜಾಸ್ತಿ ದೂರ ಆಗಲ್ಲ, ಹಾಗಾಗಿ ದೂರದ ಊರುಗಳಿಗೆಲ್ಲ ಪ್ರಯಾಣ ಸ್ವಲ್ಪ ಅಷ್ಟೇ. ಮತ್ತು ಇದು ಏನು ಗೊತ್ತಾ, ಈ ಚಳಿ ವೆದರಲ್ಲಿ ಗೋಪಾಲ ಸ್ವಾಮಿ ಬೆಟ್ಟ, ಚಾಮುಂಡಿ ಬೆಟ್ಟ ಇಂಥ ಟೈಮಲ್ಲಿ ಸಂಜೆ ಟೈಮ್ ಹೋಗಬೇಕು. ಆಲ್ಮೋಸ್ಟ್ ನಮ್ಮ ಚಾಮುಂಡಿ ಬೆಟ್ಟಕ್ಕಂತೂ ಸಂಜೆ ಟೈಮಲ್ಲಿ ಲಾಂಗ್ ಡ್ರೈವಿಂಗ್ ಮಾಡ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಹೋಗ್ತಾ ಇದ್ದರೆ ಮಸ್ತಾಗಿರುತ್ತೆ. ನನಗಂತೂ ಇಷ್ಟ. ನಿಮಗೆಲ್ಲ ಹೇಗಂತ ಗೊತ್ತಿಲ್ಲ, ನಿಮ್ಗೆ ಇಷ್ಟ ಆದರೆ ಯಾರಿಗೆ ವೆದರ್ ಇಷ್ಟ ನೋಡಿರಿ, ಟ್ರೈ ಮಾಡಿರಿ ಆಯಿತಾ. ನಂದು ಇದು ಬಜ್ಜಿ ಆಯಿತು. ಅದೇ ಹೇಳಿದೆ ಇವತ್ತು ಅದೇ ಗ್ಯಾರಂಟಿ. ಇದನ್ನು ಅವ್ರಿಗೆ ಕೊಡಲ್ಲ ನಾನು, ಇದು ಸಪ್ರೇಟಾಗಿ ನಾನೇ ಇಟ್ಕೊಂಡು ನಾನು ಮಾಡಿದ ತಪ್ಪಿಗೆ ಇದು ನನಗೆ ಶಿಕ್ಷೆ ಅಲ್ಲ, ಇದು ನಾನು ಮಾಡ್ಕೊಂಡಿರೋ ಶಿಕ್ಷೆ, ನಾನೇ ಎಂಜಾಯ್ ಮಾಡಬೇಕು ಅಲ್ಲ. ಫುಲ್ಲು ಮಸ್ತ್ ಬಜ್ಜಿ ಅಲ್ಲ. ಅದಕ್ಕೆ ಹೆಣ್ಮಕ್ಳು ಜಾಸ್ತಿ ಮೊಬೈಲ್ಗೆ ಅಡಿಕ್ಟ್ ಆಗಬಾರ್ದು. ಮೊಬೈಲಿಗೆ ಅಡಿಕ್ಟ್ ಆದರೆ ಇದನ್ನೆಲ್ಲ ಫೇಸ್ ಮಾಡಬೇಕು. ಆ ಗಂಡಂದಿರ್ಗೋ ಇಷ್ಟು ಸಿಕ್ಕಿದ್ರೆ ಸಾಕು, ನಮ್ಮನ್ನು ರುಂಡ ಮುಂಡ ಆಡಿ ಪಂಚಾಮೃತ ಮಾಡಾಕ್ತಾರೆ.
ಮೊಬೈಲ್ ಹಿಡ್ಕೊಂಡು ಅಡುಗೆಲಿ ಏನಾರ ಉಪ್ಪು ಖಾರ ಸಪ್ಪೆ ಎಲ್ಲ ಮಾಡಿ ಹಾಕಿದರೆ ಅವ್ರಿಗೇನು ಸಿಗಲ್ಲ. ಇದೊಂದು ಚಾನ್ಸ್ ಚೆನ್ನಾಗಿ ಸಿಗುತ್ತೆ ಅವರಿಗೆ ನಮ್ಮನ್ನು ಗೋಳಿಕೊಳ್ಳೋಕ್ಕೆ, ನಮಗೆ ಬೈಯೋಕ್ಕೆ. ಸುಮ್ಮ ಸುಮ್ಮನೆ ಬೈಯೋಕ್ಕೆ ಹೋದರೆ ನಾವು ಬಿಡ್ತೀವಾ? ನಾವು ಹೆಣ್ಮಕ್ಳು ಸುಮ್ಮ ಸುಮ್ಮನೆ ಬೈಯೋಕ್ಕೆ ಹೋದ್ರಂತೂ ಒಟ್ಟಂತ ಯಾರೂ ಬಿಡಲ್ಲ. ಈ ಮೊಬೈಲ್ ಅಡಿಟದಲ್ಲಿ ನಾವು ಏನಾರು ಅಡುಗೆ ಕೆಲಸದಲ್ಲಿ ಒಂಚೂರು ವ್ಯತ್ಯಾಸ ಮಾಡಿದ್ರೆ ಸಿಕ್ಕ ಚಾನ್ಸ್ ರುಬ್ತಾರೆ, ಹಾಕೊಂಡು ಚೆನ್ನಾಗಿ ರುಬ್ಬಣ್ಣ ರುಬ್ಬು ಅಂತ ಜಗಳ ಮಾಡಿ ಮನಸ್ತಾಪ ಮಾಡಿರಿ ಏನಾರ ಒಂದು ಗತಿ ಕಾಣಿಸ್ತಾರೆ ನಮ್ಮನ್ನು. ಹೆಣ್ಮಕ್ಳೇ ಹುಷಾರಾಗಿರಿ, ಮೊಬೈಲ್ ಬಳಸಬೇಡಿ ಅಡುಗೆ ಮಾಡುವಾಗ. ಈಗ ನಾನು ಮಾಡಿದ್ನಲ್ಲ ಆ ಅವಾಂತರ ಆಗುತ್ತೆ, ಆಯಿತಾ? ಈಗ ಹೆಂಗೆ ಅವಾಂತರ ಮಾಡಿದೆ ನೋಡ್ರಿ ನಾನು, ಈ ಅವಾಂತರ ಆಗುತ್ತೆ. ದಯವಿಟ್ಟು ಮೊಬೈಲ್ ಅಡುಗೆ ಮಾಡುವಾಗಾರ ಮೊಬೈಲ್ ಇರಬೇಡಿ, ರುಬ್ಬಿಸ್ಕೊಳಕ್ಕೆ ಒಂದು ಚಾನ್ಸ್ ಮಾಡಿಕೊಡ್ಬೇಡಿ. ಗಂಡಂದಿರ ಕೈಯಲ್ಲಿ ರುಬ್ಬಿಸ್ಕೊಳ್ಳೋದೇ ರುಬ್ಬಿಸ್ಕೊಳ್ಳೋದು. ಅವರು ಸಾಧು ಪ್ರಾಣಿಗಳು, ಸುಮ್ಮನೆ ಇರ್ತಾರೆ. ಸುಮ್ಮನೆ ಹೆಂಡ್ತಿರ್ನ ಕೆಣ್ಕಕ್ಕಾಗಲ್ಲ ಅಂತ ಅವ್ರಿಗೂ ಗೊತ್ತಿರುತ್ತೆ. ಕೆಣ್ಕಕ್ಕೆ ಹೋದರೆ ನಾವು ಬಿಡ್ತೀರಾ? ನಮ್ಮ ಹೆಣ್ಣಿನ ಕುಲ ಶತ್ರುಗಳು ನಾವು, ಹೆಣ್ಣು ಕುಲದವರು ನಾವು ಬಿಡ್ತೀವ? ನಾವು ಬಿಡಲ್ಲ. ಈ ನಾನೀಗ ಅವಾಂತರ ಮಾಡಿದ್ನಲ್ಲ ಆ ಥರ ಮಾಡಿ ಸಿಕ್ಕಾಕೊಳ್ಳಿ. ಸಿಕ್ಕದೇ ಚಾನ್ಸ್ ಅಡುಗೆ ವಿಷಯದಲ್ಲಿ ಗಂಡು ಮಕ್ಕಳು ಯಾವುದಕ್ಕೂ ಸೋಲಲ್ಲ. ಅವ್ರಿಗೆ ನೀಟಾಗಿ ಏನಾರ ಮಾಡ್ಕೊಳ್ಳಿ, ಅಡುಗೆ ಚೆನ್ನಾಗಿ ಮಾಡಿ, ಮನೆ ಕ್ಲೀನಾಗಿ ಇಟ್ಕೊಳ್ಳಿ ಅಂತ. ಈಗ ನಾನು ಮಾಡಿದ್ನಲ್ಲ ಆ ಥರ ನೀವು ಯಾರೂ ಮಾಡೋಕೆ ಹೋಗ್ಬೇಡಿ, ಆಯಿತಾ? ಹಾಗೆಯೇ ನಂದು ಬಜ್ಜಿನೂ ರೆಡಿ ಆಯಿತು. ನಾನು ತಮಾಷೆ ಮಾಡಿದ್ದು, ನನ್ನ ಮಾತಲ್ಲಿ ಏನಾದ್ರು ಬೇಜಾರಿದ್ರೆ ಕ್ಷಮೆ ಇರಲಿ, ಆಯಿತಾ? ಆಲ್ಮೋಸ್ಟ್ ಅದು ಕ್ಷಮೆ ಕೇಳೋದು ಒಂದು ಇದು. ನನ್ನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಹಾಕಿ. ಐಸ್ ಕ್ರೀಮ್ ಯಾರಿಗಿಷ್ಟ ಅವ್ರು ಕಮೆಂಟ್ ಹಾಕಿ. ಆಲ್ಮೋಸ್ಟ್ ಯಾರು ಅಡುಗೆ ವಿಷಯದಲ್ಲಿ ಬೈಸ್ಕೊಂಡಿದ್ರೆ ಅವರು ಒಂದು ಕಮೆಂಟ್ ಹಾಕಿ. ಮನೇಲಿ ಮೊಬೈಲ್ ನೋಡಿಕೊಂಡು ಬೈಸ್ಕೊಂಡಿರೋರು ಕಮೆಂಟ್ ಹಾಕಿ. ಆಲ್ಮೋಸ್ಟ್ ನಾನು ಸುಮಾರು ಸಲ ಬೈಸ್ಕೊಂಡಿದ್ದೀನಿ, ಲೆಕ್ಕಕ್ಕಿಲ್ದಂಗೆ ಬೈಸ್ಕೊಂಡಿದ್ದೀನಿ ನಾನಂತೂ. ಓಕೆನಾ? ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ. Okay friends.
Friends, ಹಾಗೆ ಅಡುಗೆನೂ ರೆಡಿ ಆಯಿತು. ಬಜ್ಜಿ ಮತ್ತು ಹಾಗೆ ಸಾಂಬಾರು, ಎರಡೆರಡು ಸಾಂಬಾರಿದೆ, ಒಂದು ಹುರುಳಿಕಾಯಿ ಉಪ್ಪಿನಕಾಯಿ, ಅನ್ನ, ರೈಸು, ಒಂದು ಒಳ್ಳೆಯ ಊಟ. ಇವಾಗ ನಾನು ಊಟ ಮಾಡ್ತೀನಿ, ಆಯಿತಾ? ಓಕೆ, ಬನ್ನಿ ಎಲ್ಲರೂ ಊಟ ಮಾಡೋಣ, ಬನ್ನಿ ಬನ್ನಿ. Okay, bye friends.